ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ.
ನಾಗರಬಾವಿ ನಾಗರಿಕರ ವೇದಿಕೆಯನ್ನ ಮಾಡ್ತಾ ಇದ್ದು, ಇವತ್ತು ಕಾಶ್ಮೀರ ಕಣಿವೆಯಲ್ಲಿ ನಡೆದಂತಹ ದುರಂತ, ಅದು ಜಾತಿ ಮತ್ತೆ ಮತ ಧರ್ಮಗಳ ಯುದ್ಧದ ಸಮಾರಂಭವನ್ನು ಸಾರಿದಂತ ಆ ದೇಶ ದ್ರೋಹಿಗಳಿಗೆ ಇವತ್ತು ಧಿಕ್ಕಾರವನ್ನು ಕೂಗುವ ಮುಖಾಂತರ ಮತ್ತೆ ಹುತಾತ್ಮರಾದಂತರಿಗೆ ಶ್ರದ್ಧಾಂಜಲಿ ಹರಿಸುವ ಮುಖಾಂತರ ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ನಾಗರಬಾವಿ ಎಲ್ಲ ಸಮಸ್ತ ನಾಗರಿಕರು ಬಂದು ಸಹಾಯ ಮಾಡಿದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅನ್ನೋ ಘೋಷವಾಕ್ಯದೊಂದಿಗೆ ನಾವು ಮಾಡಿದ್ದೀವಿ. ಹಾಗೇನೆ ಮುಂದೆ ಬರುವಂತ ದಿನಗಳಲ್ಲಿ ಯಾರೇ ಏನೇ ಆದ್ರೂ ಸಹ ನಾವೆಲ್ಲ ಒಂದಾಗಿ ಜಾತಿ ಭೇದ ಮರೆತು ನಾವು ಒಂದಾಗ್ಬೇಕಾಗುತ್ತೆ. ಇವತ್ತು ಹರಿದು ಹೋದಂತ ಭಾರತವನ್ನ ಇವತ್ತು ಭಾರಿ ಯಶಸ್ವಿಯಾಗಿ ನಮ್ಮ ಪ್ರಧಾನಮಂತ್ರಿಗಳು ಭಾರಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಮ್ಮ ಎಲ್ಲ ಸಹಾಯ ಮಾಡಿದಂತ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿ.
ನಾಗರಬಾವಿ ನಾಗರಿಕ ವೇದಿಕೆಯಿಂದ ಈ ದಿನ ಮಾಡಿದಂತಹ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ನಾಗರಬಾವಿಯ ಎಲ್ಲಾ ನಾಗರಿಕರು ತಮ್ಮ ತುಂಬಾ ಪ್ರೀಶಿಯಸ್ ಆದಂತ ಸಮಯ ಕೊಟ್ಟು ನಮ್ಮ ಜೊತೆ ಬಂದು ಎಲ್ಲಾನು ನಮ್ಮ ಜೊತೆ ಸೇರಿ ಈ ನಮ್ಮ ಏನು ನಮ್ಮ ಮೃತಾತ್ಮರಾದಂತ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮತ್ತೆ ಈ ನಮ್ಮ ಭಯೋತ್ಪಾದಕರಿಗೆ ಅವರಿಗೆ ಕಠಿಣ ಶಿಕ್ಷೆ ಆಗಿದ ತಕ್ಷಣ ಬೇಗ ಅವ್ರನ್ನ ಹಿಡಿದು ಅವ್ರನ್ನ ಗಲ್ಗೇರಿಸ್ಬೇಕು ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದೀವಿ.
ನಮ್ಮ ಭಾರತದಿಂದ ಹೋಗಿದ್ದು ನಮ್ಮ ಇದರಲ್ಲಿ ಏನ್ ಮಾಡಿದರು ಅವ್ರನ್ನ ಯಾವ ತೀರಿ ಸಾಯಿಸಿದ್ರು ಅದೇ ತೀರಿ ಅವ್ರನ್ನ ಕರ್ಕೊಂಡ್ಬಂದು ನಮ್ಮ ನಾಡಲ್ಲಿ ನೇಣಿಗೇರ್ಸ್ರೆ ಅವಾಗ ನಮ್ಮ ಭಾರತ ಪ್ರಜೆಗಳಿಗೆ ಒಂದು ನೆಮ್ಮದಿ ಸಿಗುತ್ತೆ. ಅಲ್ಲಿವರೆಗೂ ನೆಮ್ಮದಿ ಇರಲ್ಲ.
ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಭಯೋತ್ಪಾದಕರ ದಾಳಿಗೆ ಹುತಾತ್ಮರಾದಂತಹ ಭಾರತೀಯರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದಕ್ಕೆ ನಾಗರಬಾವಿ ನಾಗರಿಕ ಬಂಧುಗಳು ಉತ್ತಮವಾಗಿ ಸ್ಪಂದಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಎಂದೆಂದೂ ಒಂದೇ ಎಂದು ಸಮರ ಸಾರಿದ್ದಾರೆ. ಇದಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಗೆ ಭಾಗವಹಿಸಿದಂತ ಎಲ್ಲರಿಗೂ ನಮ್ಮ ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್.
ಅವರು ಕುಟುಂಬಸ್ಥರಿಗೆ ದೇವರು ಶಾಂತಿ ನೆಮ್ಮದಿ ಕೊಡ್ಲಿ, ಅವರಿಗೆ ದುಃಖವನ್ನು ಭರಿಸೋ ಶಕ್ತಿ ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀರಿ. ಈ ಟೆರರಿಸ್ಟ್ ಏನಿದ್ದಾರೆ ಅವರಿಗೆ ಮರಣದಂಡನೆ ಕ್ರೂರವಾಗಿ ಕೊಡ್ಬೇಕು ಅಂತ ಹೇಳಿ ನಾವು ಮೋದಿಜಿ ಅವ್ರನ್ನ ಬೇಡ್ಕೊಳ್ತೀರಿ. ಯಾಕಂದ್ರೆ ಈ ತರ ಕೃತ್ಯ ಹಿಂದೂನ ಮುಸ್ಲಿಮ ಅಂತ ಕೇಳಿ ಹೊಡೆದಿರಂತ ಜಾತಿವಾದಿಗಳನ್ನ ಸರಿಯಾಗಿ ಖಂಡಿಸ್ಬೇಕು ಅಂತ ನಾವು ಈ ಮುಖಾಂತರ ಮೋದಿಜಿ ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತೀರಿ. ಇಡೀ ಘೋರವಾದ ಅಪರಾಧ ನೆಕ್ಸ್ಟ್ ನಮ್ಮ ಇಂಡಿಯಾದಲ್ಲಿ ನಡೀಲೇಬಾರ್ದು, ಆ ರೀತಿ ನೋಡ್ಕೊಳ್ಬೇಕು ಅಂತ ಹೇಳಿ ನಾವು ಮೋದಿಜಿ ಅವರಿಗೆ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಆಯೋಜಿಸ್ಕೊಂಡಿದ್ರಿ. ಯಾಕಂತ ಹೇಳಿದ್ರೆ ಈಗ ನಮ್ದೇ ಕರ್ನಾಟಕದವರಾದಂತ 3 ಜನ ಕುಟುಂಬಸ್ಥರಿಗೂ ಪ್ಲಸ್ 26 ಜನ ಏನ್ ಸತ್ತಿದ್ದಾರೆ ನಮ್ ಇಂಡಿಯನ್ಸ್, ಅವ್ರು ಎಲ್ಲಾರ್ಗು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ನಾವು ನಾಗರಬಾವಿ ನಾಗರಿಕರ ಬಳಗದಿಂದ ನಾವು ಎಲ್ಲಾರು ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಒಟ್ಟಿಗೆ ಸೇರ್ಸಿ ಈಗ ಆಲ್ಮೋಸ್ಟ್ ಒಂದ್ 3 ಕಿಲೋಮೀಟರ್ ಅಷ್ಟು ದೂರ ಮೌನ ಆಚರಣೆ ಮತ್ತೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಆಯೋಜಿಸ್ಕೊಂಡಿದ್ರಿ ಸರ್.
ನಾಗರಬಾವಿ ನಾಗರಿಕ ಸ್ನೇಹ ಬಳಗ ವತಿಯಿಂದ ಪ್ರತಿಯೊಬ್ಬರು ಸೇರಿ ಇದೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಇದೇನಾಗಿದೆ ಈ ದಿನ ನಮ್ಗೆ ತುಂಬಾ ನೋವಾಗಿದೆ. 26 ಜನ ಅಮಾಯಕರನ್ನ ಬಲಿ ತಗೊಂಡಂತ ದುಷ್ಕರ್ಮಿಗಳಿಗೆ ಸರಿಯಾದ ರೀತಿ ನಮ್ಮ ಸರ್ಕಾರ ವತಿಯಿಂದ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಹಾಗೇನೆ ಧರ್ಮದ ಹೆಸರಲ್ಲಿ ಇದೊಂದು ಏನ್ ನಡೀತಾ ಇದೆ, ಹತ್ಯೆ ನಡೀತಾ ಇದೆ, ಇದು ನಮ್ಮ ಎಲ್ಲರೂ ಖಂಡಿತವಾಗಿ ನಾವು ಖಂಡಿಸ್ತೀವಿ. ಹಾಗೇನೆ ನಾಗರಬಾವಿ ನಾಗರಿಕ ಸ್ನೇಹ ಬಳಗದಿಂದ ನಮ್ಮ ಸರ್ಕಾರಕ್ಕೆ ಅವರು ಯಾವುದೇ ದಿಟ್ಟ ಹೆಜ್ಜೆ ತಗೊಂಡ್ರು ನಾವು ಪ್ರತಿಯೊಬ್ರು ನಾವು ಭಾರತ ಪ್ರಜೆಯಾಗಿ ಅವ್ರಿಗೆ ನಾವೆಲ್ಲರೂ ಮುಂದೆ ಬಂದು ಅವ್ರಿಗೆ ಬೆನ್ನೆಲುಬಾಗಿ ನಾವೆಲ್ಲರೂ ನಿಂತ್ಕೋತೀವಿ. ಹಾಗೇನೆ ಒಗ್ಗಟ್ಟಾಗಿ ಅವ್ರಿಗೆ ಬಲ ತುಂಬುವಂತ ಕೆಲಸ ನಾವೆಲ್ಲರೂ ಮುಂದೆ ದಿನಗಳಲ್ಲಿ ನಾವು ಮಾಡ್ತೀವಿ. ನಾವು ಎಲ್ಲರಾಗಿರ್ಬೋದು, ಇಲ್ಲಿ ಸೇರಿದಂತ ಪ್ರತಿಯೊಬ್ಬರು ಆಗಿರ್ಬೋದು, ದೇವರಾಜರಾಗಿರ್ಬೋದು, ನಮ್ಮ ಲಿಂಗೇಶನ್ ಆಗಿರ್ಬೋದು, ಪ್ರಭುಣ್ಣ ಆಗಿರ್ಬೋದು, ನಮ್ಮ ಕೆಂಪಣ್ಣ ಆಗಿರ್ಬೋದು, ನಮ್ಮ ಮಾಯನವರಾಗಿರ್ಬೋದು, ಮಂಜಣ್ಣವರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಇವರೆಲ್ಲರೂ ಸಹ ನೋಡಿ ಇದೊಂದಕ್ಕೆ ಎಲ್ಲರೂ ಖಂಡಿಸ್ತಾ ನಿನ್ನೆಯಿಂದ ಒಂದು ಈ ಕಾರ್ಯಕ್ರಮ ಮಾಡಬೇಕು, ಯಶಸ್ವಿಯಾಗಿ ನೆರವೇರಿಸಬೇಕು, ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು. ಮುಖ್ಯವಾಗಿ ಮೇನ್ ನಮ್ಮ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಈ ವಿಷಯ ತಲುಪಿಸ್ಬೇಕು. ಅಲ್ಲಗಂಟ ನಾವು ಹೋರಾಟ ಮಾಡ್ತೀವಿ. ನಮ್ಮ ಸತ್ತಂತ ಎಲ್ಲ ನಮ್ಮ ಅಮಾಯಕ ಬಂಧುಗಳಿಗೆ ಒಂದು ನ್ಯಾಯ ಒದಗಿಸ್ಬೇಕಂತ ನಾವೆಲ್ಲರೂ ನಮ್ಮೆಲ್ಲರ ವತಿಯಿಂದ ಕೇಳ್ಕೊತೀವಿ. ಜೈ ಭಾರತ್. ಖಂಡಿತವಾಗಿ ನೀವು ಹೇಳಿದ್ದು ಒಳ್ಳೇದೇ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲರೂ ಸೇರಿ ನಮ್ಮಲ್ಲಿ ಆಗಂತ ಸಹಾಯನ ಏನೇ ಆಗಿರ್ಬೋದು ನಾವೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಾಯ ಮಾಡುವಂತ ಕಾರ್ಯಕ್ರಮವನ್ನ ಖಂಡಿತವಾಗಿ ನಾವು
ಕಾಫಿ ಸರ್ಕಲ್ ನಲ್ಲಿ ಇವತ್ತು ಶ್ರದ್ಧಾಂಜಲಿ ಸಭೆಯನ್ನು ನಾವೆಲ್ಲ ಸ್ನೇಹಿತರುಗಳು ಸೇರಿ ನಾಗರಿಕ ವೇದಿಕೆಯಿಂದ ಮಾಡಿದ್ದು. ಇದರ ಉದ್ದೇಶ ಪ್ರತಿ ಭಾರತೀಯನು ನಾವು ಮೋದಿಯವರ ಹಿಂದಿದ್ದೇವೆ, ಭಾರತದ ಪರ ಇದ್ದೇವೆ ಎಂದು ಹೇಳಲು ಹಾಗೂ ಈ ದುಷ್ಕೃತ್ಯ ಮಾಡಿದಂತ ಕಿಡಿಗೇಡಿಗಳಿಗೆ ಸರಿಯಾದ ಬುದ್ಧಿ ಕಲಿಸಲು ನಾವು ಮೋದಿಯವರಿಗೆ ಪ್ರೇರಣೆ ಕೊಟ್ಟು ಒತ್ತಾಯಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸ್ನೇಹಿತರುಗಳು ಸೇರಿ ಶ್ರದ್ಧಾಂಜಲಿಯನ್ನು ಮಾಡಿ ಹುತಾತ್ಮರಾದಂತ ಎಲ್ಲ ನಮ್ಮ ಹಿಂದೂ ಸಮಾಜದ ಬಾಂಧವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಶ್ರದ್ಧಾಂಜಲಿ ಮತ್ತು ಶಾಂತಿ ಸಭೆಯನ್ನು ಏರ್ಪಡಿಸಿದ್ದೇವೆ. ಇದರ ಜೊತೆಗೆ ನಾವು ನಮ್ಮ ದೇಶದ ಪ್ರಧಾನಮಂತ್ರಿಯವರನ್ನು ಆಗ್ರಹಿಸುವುದೇನೆಂದರೆ, ಇದನ್ನು ನೀವು ಬಹಳ ಹಗುರವಾಗಿ ತೆಗೆದುಕೊಳ್ಳದೆ ಇದನ್ನು ಸರಿಯಾದ ಹೆಜ್ಜೆಯನ್ನು ಮುಂದಿಟ್ಟು ಈ ದೇಶಕ್ಕೋಸ್ಕರ ಯಾವ ತೀರ್ಮಾನ ತಗೊಂಡರೂ ಇಡೀ ಭಾರತ ದೇಶದ 140 ಕೋಟಿ ಜನ ನಿಮ್ಮ ಜೊತೆ ಇದ್ದಾರೆ ಎಂದು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲರೂ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ! ಜೈ! ಒಂದೇ, ಒಂದೇ, ಒಂದೇ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.